ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ bjp ಹೊಸಕೋಟೆ ಗ್ರಾಮಾಂತರ ಮಂಡಲ ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷರಾಗಿ ಜೆಎಂ ಹಸೇನ್ ರವರನ್ನು ನೇಮಕ ಮಾಡಿ ಆದೇಶ ಪತ್ರವನ್ನು bjp ತಾಲೂಕು ಅಧ್ಯಕ್ಷ ಕೆ ಸತೀಶ್ ರವರು ವಿತರಣೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಜೆಎಂ ಹಸೇನ್ ರವರನ್ನು ತಾಲೂಕು ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷರಾಗಿ ನೇಮಕ ಮಾಡಲಾಗಿದ್ದು, ತಾಲೂಕಿನಲ್ಲಿ ಪಕ್ಷ ಸಂಘಟನೆಗೆ ನಿರಂತರವಾಗಿ ಶ್ರಮಿಸಬೇಕೆಂದು ತಿಳಿಸಿದರು.
ಏನು ಅಲ್ಪಸಂಖ್ಯಾತರ ಮೋರ್ಚಾ ಅಧ್ಯಕ್ಷರನ್ನಾಗಿ ಹುಸೇನ್ ಅವರನ್ನ ಇವತ್ತಿನಿಂದ ಕಾರ್ಯಗತ ಮಾಡೋದಕ್ಕಾಗಿ ಅವ್ರನ್ನ ನೇಮಿಸಿದ್ದೀವಿ. ಅವರು ಪಕ್ಷದ ಚಟುವಟಿಕೆಗಳೆಲ್ಲ ಭಾಗವಹಿಸಿ ಪಕ್ಷ ಸಂಘಟನೆ ಮಾಡ್ಬೇಕಂತೇಳಿ ಅವ್ರನ್ನ ನಾವು ಇವತ್ತು ಅಧ್ಯಕ್ಷರಾಗಿ ನಿಯೋಜಿತರಾಗಿ ಮಾಡಿದ್ದೀವಿ ಶ್ರೀಯುತ ಹುಸೇನ್ ಅವರನ್ನ.
ನೂತನ ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷರಾದ ಜೆಎಂ ಹಸೇನ್ ರವರು ಮಾತನಾಡಿ, ಪಕ್ಷದ ಮುಖಂಡರು ನನಗೆ ನೀಡಿರುವ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿಭಾಯಿಸಿ ಮಾಜಿ ಸಚಿವ ಎಂಟಿಬಿ ನಾಗರಾಜ್ ರವರ ಮಾರ್ಗದರ್ಶನದಲ್ಲಿ ಎಲ್ಲ bjp ಕಾರ್ಯಕರ್ತರ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷ ಸಂಘಟನೆಗೆ ಮುಂದಾಗುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಬಮೂಲ್ ನಿರ್ದೇಶಕ Ullur C Manjunath, Hosakote town BJP ಅಧ್ಯಕ್ಷ ಬಾಲಚಂದ್ರ, ಕಾರ್ಯದರ್ಶಿ ಮುನಿನಂಜಪ್ಪ, ನಗರಸಭೆ ಉಪಾಧ್ಯಕ್ಷ ಸಿಪಿಎನ್ ನವೀನ್, ನಗರಸಭೆ ಸದಸ್ಯರಾದ Ramanji, K Devaraj, Shobha, Shivanand, Arun Kumar, town bank ನಿರ್ದೇಶಕ ಎ ಅಫ್ಸರ್, ಯುವ ಮುಖಂಡರಾದ ಕಿರಣ್ ಕುಮಾರ್, ಶೌಕತ್, ಕಲೀಂ ಪಾಷಾ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ. ಸ್ವಲ್ಪ ಎಲ್ಲ ದಯವಿಟ್ಟು ಒಂದು ನಿಮಿಷ ಏನ್ ಹೇಳ್ತಾರೆ ಕೇಳ್ರಿ.
JM Hasan bin Mastan Sab ಇವರನ್ನ ನಮ್ಮ ಅಲ್ಪಸಂಖ್ಯಾತರ ಗ್ರಾಮಾಂತರ ಅಧ್ಯಕ್ಷರಾಗಿ ಇವತ್ತು ನಮ್ಮ ಅಧ್ಯಕ್ಷರು ನೇಮಕ ಮಾಡ್ತಾ ಇದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಆತ್ಮೀಯ ಸುಸ್ವಾಗತವನ್ನ ನಾನು ಬಯಸ್ತಾ ಇದ್ದೇನೆ.
ನಾನು ಹೊಸಕೋಟೆ ತಾಲೂಕು JM Hussain ಅಂತ ನಾನು ಮಾತಾಡ್ತಾ ಇದ್ದೀನಿ. ಸುಮಾರು 20 ವರ್ಷದಿಂದ ನನಗೆ ಅನುಭವ ಇದ್ದು ರಾಜಕೀಯದಲ್ಲಿ ಇವತ್ತು ನನ್ನ ಗುರುತಿಸಿ, ನನ್ನ ಕೆಲಸಗಳು ಕಾರ್ಯಗಳು ಗುರುತಿಸಿ BJPನಿಂದ ಇವತ್ತಿಗೂ ಯಾವುದೂ ನಾವು ಜಾತಿ ಭೇದ ಆಗಲಿ ಇಲ್ಲಾಂದರೆ ಕೆಲಸದಲ್ಲಿ ಏರುಪೇರು ಆಗಲಿ ನೋಡ್ದಿರ ಮಾಡ್ಕೊಂಡು ಬರ್ತಾಯಿದ್ವಿ. ಅದು ನೋಡಿ ನಮ್ಮ MTB ಸಾಹೇಬ್ರಾಗಲಿ, ಸತೀಶ್ ಗೌಡ್ರಾಗಲಿ, ಈ ನಮ್ಮ ತಾಲೂಕು ರಾಜ್ಯ ಮಟ್ಟಕ್ಕೆ ಗುರುತಿಸಿ ನನ್ನ ಒಂದು ರಾಜ್ಯ ಮಟ್ಟಕ್ಕೆ ಗುರುತಿಸಿ ಇವಾಗ ಮೈನಾರಿಟಿನಿಂದ ತಾಲೂಕು ಅಧ್ಯಕ್ಷರಾಗಿ ಮಾಡಿದ್ದಾರೆ. MTB Nagarajan ಆಗಿರ್ಬೋದು, ಸತೀಶ್ ಗೌಡ್ರಾಗಿರ್ಬೋದು, ಎಲ್ಲ ಮುಖಂಡರು ಲೀಡರ್ಗಳು ನನ್ನ ಗುರುತಿಸಿ ಇದು ಪೋಸ್ಟನ್ನು ಕೊಟ್ಟವ್ರೆ. ಅವ್ರಿಗೆಲ್ಲ ಧನ್ಯವಾದ. ಅದೇ ಥರ ಅವ್ರಿಗೆ ಒಂದು ಕೆಲಸವನ್ನು, ಒಂದು ಪಕ್ಷನ ಕಟ್ಟಿ, ಒಂದು ಪಕ್ಷನ ಉಳಿಸಿ, ಒಂದು ಸಂಘಟನೆ ಕಟ್ಟಿ ನಾನು ಕೆಲಸ ಮಾಡ್ತೀನಿ ಅಂತ ಎಲ್ರಿಗೂ ಹೇಳ್ತಾ, ಗ್ರಾಮಾಂತರ ಏನಿದೆ ನನ್ಗೆ ಜವಾಬ್ದಾರಿ ಏನ್ ಕೊಟ್ಟವರು ನಮ್ಮ ಅಲ್ಪಸಂಖ್ಯಾತರು, ನಮ್ಮ ಮುಸ್ಲಿಮ್ಸ್ ನಮ್ಮ ಜನಾಂಗ ಏನಿದ್ದಾರೆ ಅವ್ರನ್ನ ನಾನೊಂದು ಪಕ್ಷ ಕಟ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಇವತ್ತು ಏನು ನನ್ನ ನಂಬಿ ನಮ್ಮ ಜನಾಂಗದ ಮೈನಾರಿಟಿಯಲ್ಲಿ ಈ ಪೋಸ್ಟ್ ಕೊಟ್ಟಿದ್ದಾರೆ, ಅದೇ ಥರ ಇವ್ರು ಕೊಟ್ಟಿದ್ದಷ್ಟು ನಾನು ನಿಯತ್ತಾಗಿ ಹೋಗಿ ಒಳ್ಳೆ ಕೆಲಸವನ್ನು ಮಾಡಿ ಅವ್ರಿಗೆ ನಮ್ಮ ಜನಾಂಗ ಏನು ಬೇಕು, ಏನೋ ಒಂದು ಸಾವು ಬದುಕಲಾಗಿರ್ಬೋದು, ಒಂದು ಮದುವೆ ಆಗಿರ್ಬೋದು, ಒಂದು ಮುಂಜೆ ಆಗಿರ್ಬೋದು, ಪ್ರತಿಯೊಂದು ನಾನು ಸಹಾಯ ಮಾಡ್ತೀನಿ. ಏನೇ ಒಂದು ನಮ್ಮ ಹೋಬ್ಳಿ ವೇಜ್ ಆಗಲಿ, ತಾಲೂಕಾಗಲಿ, ಗ್ರಾಮಾಂತರ ಆಗಲಿ, ಯಾರನ್ನ ಆಗಲಿ, ರಾತ್ರಿ 1 ಗಂಟೆಗೆ ಫೋನ್ ಮಾಡಿದ್ರೆ ಅವ್ರಿಗೆ ಏನು ಕಷ್ಟ ಸುಖ ಅಂತ ನಾನು ಅವ್ರಿಗೆ ಹೋಗಿ ಕಷ್ಟ ಸುಖ ನೋಡ್ತೀನಿ ಅಂತ ನಾನು ಹೇಳ್ತೀನಿ.